ಎಲ್ರಿಗೂ ನಮಸ್ತೆ. ನಾನು ನಿಮ್ಮ doctor Shanthakumar Guruji, Vedic vastu consultant ಮತ್ತು ನ್ಯೂಮರಾಲಜಿಸ್ಟ್. ಹಲವಾರು ಸಂಚಿಕೆಗಳಲ್ಲಿ ಸುಲಭ ಸರಳ ಪರಿಹಾರಗಳನ್ನು ಕೊಡ್ತಾ ಬಂದಿದ್ದೇವೆ. ಇದನ್ನು ಮಾಡಿರುವಂತಹ ತುಂಬ ಜನ ಒಳ್ಳೆಯ ಒಂದು ರಿಸಲ್ಟ್ಸ್ಗಳನ್ನು ನೋಡಿ ಕಾಲ್ ಮಾಡ್ತಾ ಇದ್ದಾರೆ, ತುಂಬ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅವರೆಲ್ಲ ಹೇಳ್ತಿರೋದೇನೆಂದರೆ, ನಾವು ಎಷ್ಟೆಷ್ಟೋ ಒಂದು ಪರಿಹಾರಗಳನ್ನು ಮಾಡ್ತಾ ಇದ್ವಿ, ತುಂಬ ಖರ್ಚು ಮಾಡಿ, ಆದರೆ ನೀವು ಕೊಡ್ತಿರುವಂತಹ ಪರಿಹಾರಗಳು ತುಂಬ ಕಡಿಮೆ ಖರ್ಚು, ಅದು ಮನೆಯಲ್ಲೇ ಮಾಡುವಂತಹ ಒಂದು ಪರಿಹಾರಗಳಾಗಿದೆ ಗುರೂಜಿ, ಆದ್ದರಿಂದ ನಮಗೆ ತುಂಬ ಅನುಕೂಲಗಳಾಗಿದೆ ಅಂತ ಅವ್ರು ಕೇಳಿದಾಗ ನಮಗೆ ಅದೇ ಒಂದು ಖುಷಿ. ಯಾಕೆಂದರೆ ಈ ಪರಿಹಾರಗಳನ್ನು ಮಾಡಿ ನೀವು ರಿಸಲ್ಟ್ಸನ್ನು ನೋಡಬೇಕು, ಅದೇ ನಮ್ಮ ಒಂದು ಶ್ರೀ ಅನಂತ ವಾಸ್ತುವಿನ ಒಂದು ಉದ್ದೇಶ. ಈ ದಿನದ ಒಂದು ಸಂಚಿಕೆಯಲ್ಲಿ ನಾವು ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆಗಳಾಗ್ತಾ ಇದ್ದರೆ, ಅಂದರೆ ದುಡ್ಡು ಬರ್ತಾ ಇದೆ, ದುಡ್ಡು ನಿಲ್ತಾ ಇಲ್ಲ, ಅಥವಾ ನಮಗೆ ದುಡ್ಡೇ ಬರ್ತಾ ಇಲ್ಲ, ಅಥವಾ ನಮಗೆ ದುಡ್ಡು ಹೇಗೆಲ್ಲ ಖರ್ಚಾಗ್ತಾ ಇರೋದೇ ಗೊತ್ತಾಗ್ತಾ ಇಲ್ಲ, ಅಂದರೆ ಅನ್ವಾಂಟೆಡ್ ಎಕ್ಸ್ಪೆಂಡಿಚರ್ ಅಂತ ನಾವು ಹೇಳ್ತೀವಿ. ಈ ಥರದೆಲ್ಲ ಸಮಸ್ಯೆಗಳಾಗ್ತಾ ಇದೆ ಗುರೂಜಿ, ಅದಕ್ಕೆ ನಮಗೆ ಪರಿಹಾರ ಬೇಕು ಅನ್ನುವವರಿಗಾಗಿ ಈ ಒಂದು ಸಿಂಪಲ್ ರೆಮಿಡಿ. ಈ ಒಂದು ಪರಿಹಾರವನ್ನು ನೀವು ಮಾಡಬೇಕಾಗಿರುವುದು ನಮ್ಮ ಮನೆಯ ಆಗ್ನೇಯ ದಿಕ್ಕಿನಲ್ಲಿ. ಈ ಆಗ್ನೇಯ ದಿಕ್ಕು ಎಲ್ಲಿ ಬರುತ್ತೆ? ಇದು ನಮಗೆ ಪೂರ್ವ ದಿಕ್ಕು ಮತ್ತು ದಕ್ಷಿಣ ದಿಕ್ಕಿನ ಮಧ್ಯದಲ್ಲಿ ಬರುತ್ತೆ ಆಗ್ನೇಯ ದಿಕ್ಕು. ಇದರ ವಿಚಾರ ಆಗಲೇ ನಾವು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೇವೆ, ಅದರ ಬಗ್ಗೆ ಡೀಟೇಲ್ ಆಗಿ ಅಲ್ಲಿ ನೋಡಿ. ಈಗ ಆಗ್ನೇಯ ದಿಕ್ಕಿನಲ್ಲಿ ಈ ಪರಿಹಾರವನ್ನು ಮಾಡಬೇಕು. ಏನು ಮಾಡಬೇಕು ಗುರುಗಳೇ ಅಂದರೆ, ಇದು ತುಂಬ ಸಿಂಪಲ್ ಆಗಿರುತ್ತೆ. ಶುಕ್ರವಾರದ ದಿನ ನಿಮ್ಮ ಒಂದು ಉದ್ಯೋಗ ಅಥವಾ ವ್ಯಾಪಾರದಲ್ಲಿ ಯಾವುದೇ ರೀತಿ ನಿಮಗೆ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂದರೆ, ಹಣಕಾಸಿನ ಕೊರತೆ ಆಗ್ತಾ ಇದ್ದರೆ, ಅಥವಾ ಹಣಕಾಸಿನ ಒಂದು ಲಾಸ್ ಆಗ್ತಾ ಇದ್ದರೆ, ಸಾಲಗಳಾಗ್ತಿದ್ರೆ, ಈ ರೆಮಿಡಿ ನಿಮಗೆ ತುಂಬ ಒಂದು ಸಹಕಾರಿಯಾಗತ್ತೆ. ಇದಕ್ಕೆ ನೀವೇನು ಮಾಡಬೇಕು ಅಂತಂದರೆ, ಪ್ರತಿಯೊಬ್ಬರಿಗೂ ಕಾಮಧೇನು ಅಂತ ಗೊತ್ತಿದೆಯಲ್ಲ, ಈ ಒಂದು ಕಾಮಧೇನು ಹೇಗಿರುತ್ತೆ ಅಂದರೆ ಈ ರೀತಿ ಇರುತ್ತೆ ನಿಮಗೆ ಕಾಮಧೇನು, ಮತ್ತು ಒಂದು ಚಿಕ್ಕದಾಗಿ ಕರು ಇರುತ್ತೆ. ಈ ಒಂದು ಕಾಮಧೇನುವಿನ ಒಂದು ವಿಗ್ರಹ ಅಥವಾ ಕಾಮಧೇನುವಿನ ಒಂದು ಫೋಟೋವನ್ನು ನೀವು ಆಗ್ನೇಯ ದಿಕ್ಕಿನಲ್ಲಿ ನೀವು ಇಡಬೇಕು. ಯಾವತ್ತಿಡಬೇಕು, ಹೇಗಿಡಬೇಕು ನಾನು ವಿಚಾರ ನಿಮಗೆ ತಿಳಿಸ್ತೀನಿ. ಶುಕ್ರವಾರದ ದಿನ ಸಂಜೆ ಐದೂವರೆಯಿಂದ ಆರೂವರೆಯ ಒಳಗೆ, ಅಂದರೆ ಒಂದು ಐದೂವರೆಯಿಂದ ಆರೂವರೆ ಟೈಮಲ್ಲಿ ನೀವೇನು ಮಾಡಬೇಕು ಅಂದರೆ, ಈ ಕಾಮಧೇನುವಿನ ಒಂದು ವಿಗ್ರಹ ಆಗಲಿ ಅಥವಾ ಫೋಟೋ ಆಗಲಿ, ಈಗ ಕೆಲವರಿಗೆ ಫೋಟೋವನ್ನು ಹಾಕಲಿಕ್ಕೆ ಅಲ್ಲಿ ಮಳೆ ಹೊಡೆಯೋಕ್ಕಾಗಲ್ಲ ಅಂದರೆ ಕಾಮಧೇನುವಿನ ಚಿತ್ರವನ್ನು ನೀವು ಫೋಟೋ ಫ್ರೇಮ್ ಅಂಗಡಿಲಿ ತರ್ಬೋದು, ಅಥವಾ ನೀವು ಇಂಟರ್ನೆಟ್ ಮುಖಾಂತರ ಡೌನ್ಲೋಡ್ ಮಾಡಿ ಕಲರ್ ಪ್ರಿಂಟ್ ಆಗಿರಬೇಕಿದು, ಆ ಕಲರ್ ಪ್ರಿಂಟನ್ನು ನೀವು ಆಗ್ನೇಯ ದಿಕ್ಕಿನಲ್ಲಿ ಹಾಕುವಂಥದ್ದಿರ್ಬೋದು. ಅದನ್ನು ಹಾಕಿ ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಒಂದು ದೇವರ ಮನೆಯಲ್ಲಿ ನೀವು ನಾರ್ಮಲಾಗಿ ಪೂಜೆ ಮಾಡ್ತಿರಲ್ಲ ಈವ್ನಿಂಗು, ಆವತ್ತಿನ ದಿವಸ ನೀವು ಪೂಜೆ ಮಾಡ್ತಾ ಸಂಜೆ ಅಂದರೆ ಧೂಪ ದೀಪ ನೈವೇದ್ಯ ಎಲ್ಲ ಮಾಡಿದ ನಂತರ ನಿಮ್ಮ ಆಗ್ನೇಯ ಮೂಲೆಗೆ ಬಂದು ಅಲ್ಲಿ ಕಾಮಧೇನುವಿನ ಒಂದು ಫೋಟೋವನ್ನು ಅಥವಾ ವಿಗ್ರಹವನ್ನು ಇಟ್ಟು ನೀವು ಪ್ರಾರ್ಥನೆಯನ್ನು ಮಾಡಬೇಕು. ನೋಡಿ, ಯಾವುದೇ ಒಂದು ಪರಿಹಾರ ಮಾಡಬೇಕು ಅಂದರೆ ನಿಮ್ಮ ಸಂಕಲ್ಪ ಮತ್ತು ಪ್ರಾರ್ಥನೆ ಇದು ತುಂಬ ಸ್ಟ್ರಾಂಗ್ ಆಗಿದ್ದಷ್ಟು ಅದು ನಿಮಗೆ ಫಲಿತಾಂಶ ಕೊಡುತ್ತೆ. ನೀವೇನು ಮಾಡಬೇಕು, ಆಗ್ನೇಯ ದಿಕ್ಕಿ ಕಡೆ ಮುಖ ಮಾಡಿ ನಿಂತ್ಕೊಂಡು ಈ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಫಸ್ಟು ಸಂಕಲ್ಪ ಮಾಡಬೇಕಾದ್ರೆ ಮೊದಲನೆಯದಾಗಿ ನಿಮ್ಮ ತಂದೆ ತಾಯಿಗಳು, ನಿಮ್ಮ ಗುರು ಹಿರಿಯರು, ನಿಮ್ಮ ಕುಲದೇವರು, ನಿಮ್ಮ ಮನೆ ದೇವರು, ನಿಮ್ಮ ಇಷ್ಟ ದೇವರು, ನಿಮ್ಮ ಗ್ರಾಮ ದೇವರು ಎಲ್ಲರನ್ನ ನೀವು ಮನದಲ್ಲಿ ಸಂಕಲ್ಪ ಮಾಡ್ತಾ ನಮ್ಮ ಹಣಕಾಸಿನ ವಿಚಾರದಲ್ಲಿ ಈಗ ಆಗ್ತಿರುವಂಥ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗಲಿ, ನಮಗೆ ಐಶ್ವರ್ಯದ ಒಂದು ಅಭಿವೃದ್ಧಿಯಾಗಲಿ ಅಂತಂದ್ಬಿಟ್ಟು ನೀವಲ್ಲಿ ಸಂಕಲ್ಪ ಮಾಡ್ಕೋಬೇಕು. ಮತ್ತು ನೋಡಿ, ಈ ಒಂದು ಆಗ್ನೇಯ ದಿಕ್ಕಿನ ಒಂದು ಅಧಿಪತಿ ಬಂದು ಶುಕ್ರಗ್ರಹರಾಗಿರ್ತಾರೆ. ನೀವೇನೆಲ್ಲ ಸಂಕಲ್ಪ ಮಾಡ್ತೀರಾ, ಶುಕ್ರಗ್ರಹರ ಒಂದು ಅನುಗ್ರಹನೂ ಕೂಡ ದೊರೆಯುತ್ತೆ ನಿಮಗೆ, ಮತ್ತು ಲಕ್ಷ್ಮಿಯ ಒಂದು ಅನುಗ್ರಹವನ್ನು ನಿಮಗೆ ಸಿಗುತ್ತೆ. ಸೊ ನೀವು ಮಾಡಬೇಕಾಗಿರೋದೇನಪ್ಪ ಅಂತಂದರೆ, ಅಲ್ಲೇ ನೀವು ಒಂದು ಸಂಕಲ್ಪವನ್ನು ಮಾಡ್ತಾ ಮೂರು ಪ್ರದಕ್ಷಿಣೆಯನ್ನು ಮಾಡಿ ಇಪ್ಪತ್ತೊಂದು ಬಾರಿ ಈ ಮಂತ್ರವನ್ನು ನೀವು ಪಠನೆ ಮಾಡಬೇಕು. ಈ ಮಂತ್ರ ನಿಮಗೆ ಡಿಸ್ಕ್ರಿಪ್ಷನಲ್ಲೂ ಇರುತ್ತೆ, ಸ್ಕ್ರೀನ್ ಮೇಲೂ ಬರುತ್ತೆ. ಇದು ಕಾಮಧೇನು ಗಾಯತ್ರಿ ಮಂತ್ರ ಅಂತ ನಾವು ಹೇಳ್ತೀವಿ. ಈ ಕಾಮಧೇನು ಗಾಯತ್ರಿ ಮಂತ್ರ ಈ ರೀತಿ ಇರುತ್ತೆ. ಓಂ ಶುಭಕಾಮಾಯ ವಿದ್ಮಹೇ ಶ್ರೀ ಕಾಮದಾತ್ರಯೇ ಧೀಮಹಿ ತನ್ನೋದೇನು ಪ್ರಚೋದಯಾತ್. ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ನೀವು ಜಪಿಸಬೇಕು. ಜಪಿಸಿ ನಂತರ ನೀವೇನು ಮಾಡಬೇಕು ಅಂದರೆ, ನಿಮ್ಮ ಅಗ್ನಿಮೂಲೆಯಲ್ಲಿ ಈ ಒಂದು ಕಾಮಧೇನು ವಿಗ್ರಹವನ್ನಾಗಲಿ ಫೋಟೋವನ್ನಾಗಲಿ ಅಲ್ಲಿ ಇಟ್ಟು ನೀವು ಅಲ್ಲಿ ನಮಸ್ಕಾರವನ್ನು ಮಾಡ್ಕೋಬೇಕು. ಮತ್ತು ಈ ರೀತಿ ನೀವು ಪ್ರತಿ ಶುಕ್ರವಾರ ಮಾಡ್ತಾ ಬಂದಲ್ಲಿ ಎಷ್ಟು ಶುಕ್ರವಾರ ಮಾಡಬೇಕು ಅಂತ ಕೇಳ್ತೀರಾ. ಸೊ ನಾವು ಹೇಳೋದೇನೆಂದರೆ ನಿಮ್ಮ ಸಮಸ್ಯೆ ತೀರೋವರೆಗೂ ಮಾಡಿ ಅಂತೀವಿ. ಮಿನಿಮಮ್ ನೀವು ಆರು ಶುಕ್ರವಾರ ಆದರೂ ಮಾಡ್ಬೋದು, ಹದಿನೈದು ಶುಕ್ರವಾರ ಆದರೂ ಮಾಡ್ಬೋದು, ಇಪ್ಪತ್ನಾಲ್ಕು ಶುಕ್ರವಾರ ಮಾಡ್ಬೋದು, ಮೂವತ್ತ್ಮೂರು ಶುಕ್ರವಾರ ಆದರೂ ಮಾಡ್ಬೋದು. ಮತ್ತು ಈಗ ಕೆಲವರು ಲೇಡೀಸ್ಗೆ ಡೌಟ್ ಬರುತ್ತೆ, ನಮ್ಮದೇನಾದರೂ ಮಂತ್ಲಿ ಸೈಕಲ್ ಆಗಿಬಿಟ್ರೆ ಆ ಶುಕ್ರವಾರ ನಾವು ಮನೆಯಲ್ಲಿ ಪೂಜೆ ಮಾಡೋದಿಲ್ಲ, ಆವಾಗ ಏನು ಮಾಡ್ಬೋದು ಗುರುಗಳೇ ಅಂತಂದರೆ, ಈಗ ನೀವು ನಾಲ್ಕು ಮಾಡಿದ್ರಿ, ಐದನೇದು ಮಾಡಬೇಕಾದ್ರೆ ನಿಮಗೆ ಕಟ್ಟಾಯಿತು ಅಂದರೆ ಪರವಾಗಿಲ್ಲ, ಆ ಶುಕ್ರವಾರ ಬಿಟ್ಟು ಮತ್ತೆ ನೆಕ್ಸ್ಟ್ ಶುಕ್ರವಾರ, ಐದನೇ ಶುಕ್ರವಾರ, ಆರನೇ ಶುಕ್ರವಾರ, ಏಳನೇ ಶುಕ್ರವಾರ ಆ ರೀತಿ ನೀವು ಕಂಟಿನ್ಯೂ ಮಾಡ್ಬೋದು ನೀವು. ಸೊ ಈ ರೀತಿ ನೀವು ಮಾಡ್ತಾ ಬಂದರೆ ನಿಮ್ಮ ಹಣಕಾಸಿನ ಒಂದು ವಿಚಾರದಲ್ಲಿ ಅಭಿವೃದ್ಧಿ ಆಗ್ತಾ ಹೋಗುತ್ತೆ, ಲಕ್ಷ್ಮಿಯ ಒಂದು ಕಟಾಕ್ಷ ಆಗ್ತಾ ಹೋಗುತ್ತೆ, ನಿಮಗೆ ಇಂಪ್ರೂವ್ಮೆಂಟು ಚೆನ್ನಾಗಿ ಆಗ್ತಾ ಹೋಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಬಹುದು, ಅದೇ ರೀತಿ ನೀವು ಅದನ್ನು ಬೇರೆಯವ್ರಿಗೂ ಕೂಡ ನೀವು ಶೇರ್ ಮಾಡ್ಬೋದು. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.